ಹುಬ್ಬಳ್ಳಿ ನಗರದ ರಾಷ್ಟೋತ್ಥಾನ ಕೇಂದ್ರಕ್ಕೆ ರಕ್ತದೂತ ಸೇವೆಗೆ ಸ್ಕೂಟರನ್ನು ಕಾಣಿಕೆಯಾಗಿ ನೀಡಲಾಗಿದ್ದು, ಇದು ಸರಿಯಾಗಿ ಸದುಪಯೋಗ ಆಗಬೇಕು ಮತ್ತು ಯಾರಿಗೆ ರಕ್ತದ ನೀಡಿದೆ, ಅವಶ್ಯಕತೆ ಇದೆ, ಅದರ ಇನ್ನಷ್ಟು ಉತ್ತಮವಾಗಿ ಸೇವೆಯನ್ನು ಒದಗಿಸಲು ಈ ಸ್ಕೂಟರ್ ಮುಂದಾಗಲಿ ಎಂದು ಉದ್ಯಮಿ ಹಾಗೂ ದಾನಿ ಡಾಕ್ಟರ್ ವಿಎಸ್ವಿ ಪ್ರಸಾದ್ ಅಭಿಪ್ರಾಯಪಟ್ಟರು. ಹುಬ್ಬಳ್ಳಿಯಲ್ಲಿ ರಾಷ್ಟೋತ್ಥಾನ ರಕ್ತ ಕೇಂದ್ರಕ್ಕೆ ಈ ಒಂದು ಸ್ಕೂಟರ್ನ ಕೊಡುಗೆ ಕೊಟ್ಟ ನಂತರ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದು, ಲಕ್ಷಾಂತರ ಜನರು ರಾಷ್ಟೋತ್ಥಾನ ಕೇಂದ್ರದಿಂದ ರಕ್ತನ ಪಡೆದು ಮರುಜೀವನ ಪಡೆದಿದ್ದಾರೆ. ಇದೊಂದು ನನ್ನ ಅಲ್ಪ ಕಾಣಿಕೆಯಾಗಿದ್ದು, ಈ ಸ್ಕೂಟರ್ ಏನು ಅವಶ್ಯಕತೆ ಇದೆ, ಯಾರು ರಕ್ತ ಅವಶ್ಯಕತೆ ಇದ್ದಂಥವರಿಗೆ ರಕ್ತವನ್ನು ಪೂರೈಕೆ ಮಾಡುತ್ತೆ. ಆದ್ದರಿಂದ ದಾನಿಗಳು ಬೇಗ ಎಲ್ಲಿ ರಕ್ತವನ್ನು ಕೊಡಬೇಕಂತಾರೆ ಅದನ್ನು ತಕ್ಷಣವೇ ತಮ್ಮ ಏನು ಸಹಾಯವಾಣಿಗೆ ಸಂಪರ್ಕ ನಂಬರ್ಗೆ ಸಂಪರ್ಕ ಮಾಡ್ಬೋದು ಮತ್ತು ತಕ್ಷಣವೇ ನಮ್ಮ ಏನು ಸ್ಕೂಟರ್ ಇದೆ, ಆ ಸೇವಕ ಅಲ್ಲಿ ಬಂದು ರಕ್ತವನ್ನು ಪಡಿತಾನೆ ಎಂದು.
ಎಲ್ಲರಿಗೂ ನಮಸ್ಕಾರ. ಸ್ವರ್ಣ ಗ್ರೂಪ್ ಆಫ್ ಕಂಪನೀಸ್ ವತಿಯಿಂದ ಇವತ್ತು ರಾಷ್ಟೋತ್ಥಾನ ರಕ್ತ ಕೇಂದ್ರಕ್ಕೆ ಒಂದು ರಕ್ತದೂತ ತುರ್ತು ಸೇವೆ ಸಲುವಾಗಿ ಒಂದು ಎಲೆಕ್ಟ್ರಿಕ್ ಟೂ ವೀಲರು, ಆಮೇಲೆ ರಕ್ತದಾನ ಮಾಡಿರುವಂಥವರು ಅವ್ರಿಗಿನ್ನೂ ಬೇರೆ ಅವ್ರಿಗೆ ಪ್ರೇರಣೆ ಕೊಡುವಂಥ ಸೆಲ್ಫಿ ತಗೊಳ್ಳುವಂಥ ಸೆಲ್ಫಿ ಸ್ಟ್ಯಾಂಡ್ಸ್ ಒಂದು 6 ಇವತ್ತು ಸ್ವರ್ಣ ಗ್ರೂಪ್ ಆಫ್ ಕಂಪನೀಸ್ ವತಿಯಿಂದ ರಕ್ತದಾನ ಕೇಂದ್ರಕ್ಕೆ ನಾವು ಒದಗಿಸಿಕೊಟ್ಟಿದ್ದೀವಿ. ಇಡೀ ಹುಬ್ಬಳ್ಳಿ ಧಾರವಾಡಿನ ಎಲ್ಲ ಹಾಸ್ಪಿಟಲ್ಸಲ್ಲಿರುವಂಥ ರೋಗಿಗಳಿಗೆ ಮತ್ತು ಪರ್ಟಿಕ್ಯುಲರ್ ಆಗಿ ಸರ್ಕಾರಿ ಹಾಸ್ಪಿಟಲ್ಸಲ್ಲಿರುವಂಥ ರೋಗಿಗಳಿಗೆ ರಕ್ತ ಫ್ರೀ ಆಫ್ ಕಾಸ್ಟ್ ಅಥವಾ ಕಡಿಮೆ ವೆಚ್ಚದಲ್ಲಿ ಕೊಡುವಂಥ ಒಂದು ಕೆಲಸ ಕಳೆದ 10 ವರ್ಷದಿಂದ ರಕ್ತದಾನ ಕೇಂದ್ರ ಮಾಡ್ತಾ ಇದೆ. ಈ ಒಂದು ನಿಟ್ಟಿನಲ್ಲಿ ಆ ರೋಗಿಗಳಿಗೆ ಇನ್ನೂ ಸತ್ವರವಾಗಿ ಅವ್ರಿಗೆ ಬೇಕಾಗಿರುವಂಥ ರಕ್ತ ಅವರ ಸ್ಯಾಂಪಲ್ ತಗೊಂಡು ಬಂದು ರಕ್ತ ಕೇಂದ್ರದಲ್ಲಿ ಅದನ್ನು ಪರಿಶೀಲನೆ ಮಾಡಿ ಮತ್ತು ಮ್ಯಾಚ್ ಮಾಡಿ ಅವ್ರಿಗೆ ಬೇಕಾಗಿರುವಂಥ ರಕ್ತ ಮತ್ತು ಹಾಸ್ಪಿಟ್ಲಿಗೆ ಮುಟ್ಟಿಸುವಂಥ ಒಂದು ಕೆಲಸ. ಈಗ ಹೊರಗಿಂದ ಬಂದಿರುವಂಥ ರೋಗಿಗಳು ಹಾಸ್ಪಿಟಲಿಂದ ಇಲ್ಲಿ ಬರಲಿಕ್ಕೆ ಆಟೋ ಮತ್ತು ಇಲ್ಲಿಂದ ಅಲ್ಲಿ ಹೋಗ್ಲಿಕ್ಕೆ ಆಟೋ, ಈ ಥರ ಸಮಯನೂ ಹಾಳಾಗ್ತಾ ಇದೆ ಮತ್ತು ವೆಚ್ಚನೂ ಭಾಳ ಆಗ್ತಾ ಇದೆ ಅಂತ ಹೇಳಿ ಯೋಚನೆ ಮಾಡಿ ರಕ್ತದಾನ ಕೇಂದ್ರದವರು ಇಂಥ ಒಂದು ಟೂ ವೀಲರ್ ಇದ್ದರೆ ಈ ರಕ್ತದೂತ ಸೇವೆ ನಾವು ಮಾಡ್ತೀವಿ ಅಂತ ಹೇಳಿದಾಗ ನಾನು ಭಾಳ ಉತ್ಸುಕತೆಯಿಂದ ಈ ಒಂದು ವೆಹಿಕಲ್ ನಾನು ಒದಗಿಸಿಕೊಟ್ಟಿದ್ದೀನಿ.